ನಕಲಿ ಜಾತಿ ಪ್ರಮಾಣ ಪತ್ರ ಹೊಂದಿರುವವರಿಂದ ನೈಜ ಫಲಾನುಭವಿಗಳಿಗೆ ಸಮಸ್ಯೆಯಾಗ್ತಿದ್ದು, ಸರ್ಕಾರ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿ ಕೊಡಗು ಜಿಲ್ಲಾ ಆದಿವಾಸಿ ಸಮುದಾಯ ಸಂಘಟನೆಗಳ ಒಕ್ಕೂಟದಿಂದ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಯಿತು. ನಗರದ ಸುದರ್ಶನ ವೃತ್ತ ಬಳಿಯಿಂದ ಪ್ರತಿಭಟನಾ ಮೆರವಣಿಗೆ ಸಾಗಿದ ಆದಿವಾಸಿ ಜನಾಂಗದವರು ನಕಲಿ ಜಾತಿ ಪ್ರಮಾಣ ಪತ್ರ ಹೊಂದಿರುವವರು ಹಾಗೂ ಒದಗಿಸಿಕೊಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾಡಳಿತ ಭವನದವರೆಗೆ ಮೆರವಣಿಗೆ ಸಾಗಿತು.
ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ,
ಗೆಲ್ಲುವ ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ,
ಗೆಲ್ಲುವ ತನಕ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನ್ಯಾಯ ಬೇಕು, ನ್ಯಾಯ ಬೇಕು.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಜೇನುಕುರುಬ ಮುಖಂಡ ಆರ್ ಕೆ ಚಂದ್ರ, ನಕಲಿ ಜಾತಿ ಪ್ರಮಾಣ ಪತ್ರ ಹೊಂದಿರುವವರು ಕೊಡಗಿನಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಅವರನ್ನೆಲ್ಲ ಪತ್ತೆ ಹಚ್ಚಿ ನಕಲಿ ಜಾತಿ ದೃಢೀಕರಣವನ್ನು ರದ್ದುಗೊಳಿಸಬೇಕು. ನಮ್ಮ ಮತ ಪಡೆದು ಗೆದ್ದಿರುವ ಜಿಲ್ಲೆಯ ಶಾಸಕದ್ವಯರು ಆದಿವಾಸಿ ಸಮುದಾಯದ ಅಭಿವೃದ್ಧಿಗೆ ಸಹಕರಿಸಬೇಕು. ರಾಜ್ಯದ ಮುಖ್ಯಮಂತ್ರಿಗಳು ಸಹ ಒಂದು ವರ್ಗದ ಪರ ನಿಲ್ಲದೆ ಅನ್ಯಾಯವನ್ನು ತಡೆಗಟ್ಟಬೇಕೆಂದು ಒತ್ತಾಯಿಸಿದರು.
ಕೊಡಗು ಜಿಲ್ಲೆ ಮೈಸೂರಿನಲ್ಲಿ ಜಿಲ್ಲೆಯಲ್ಲಿ ಇವತ್ತು ಆಗ್ತಿರುವಂಥ ನಿಜವಾದ ಜೇನು ಕುರುಬ ಜನಾಂಗಕ್ಕೆ ಅನ್ಯಾಯ ಆಗ್ತಿದೆ. ಇದು ಏನು ಅನ್ಯಾಯ ಅಂತ ಹೇಳಿದ್ರೆ, ಈ ಜೇನು ಕುರುಬ ಜನಾಂಗಕ್ಕೆ ಬರದಂಥವ್ರು ಮರಾಠ ಮರಾಠಿ ಅಂತ ಹೇಳ್ಕೊಂಡು ಇವತ್ತು ಕೊಡಗು ಜಿಲ್ಲೆಯಲ್ಲಿ ದೌರ್ಜನ್ಯ ಮಾಡ್ತಿರುವಂಥ ಅರುಣರಾವ್, ಸುನೀಲ್ ರಾವ್, ರಾಜರಾವ್ ಕುಟುಂಬ ಇವತ್ತು ಒಂದೇ ಒಂದು ಕುಟುಂಬ ಇಡೀ ಕರ್ನಾಟಕ ರಾಜ್ಯ ಸರ್ಕಾರವೇ ಹಲ್ಲಾಡುವಂಥ ರೀತಿಯಲ್ಲಿ ಮಾಡಿದ್ದಾರೆ. ಅವರನ್ನ ಮಾತಿಗೆ ಯಾರೂ ಬೆಲೆ ಕೊಡಬಾರ್ದು. ಇವತ್ತಿರುವಂಥ ಮಡಿಕೇರಿ ವಿಧಾನಸಭಾ ಶಾಸಕರಾಗಲಿ ಅಥವಾ ವಿರಾಜಪೇಟೆ ತಾಲೂಕಿನ ಶಾಸಕರಾಗಲಿ, ನಿಜವಾದ ಏನು ನಾವು ಜೇನು ಕುರುಬ ಸಮುದಾಯ ಸೋಲಿಗ, ಎರವ, ಮಲೆಕುಡಿ ಅಂತ ಇದ್ದೀವಿ, ಅವ್ರಿಗೆ ದಯವಿಟ್ಟು ಸಹಕಾರ ಕೊಡಬೇಕು. ನೀವುಗಳು ದಯವಿಟ್ಟು ಚುನಾಯಿತ ನಾವೆಲ್ಲರೂ ನಿಮಗೆ ಮತವನ್ನು ಹಾಕ್ತೀವಿ, ನಿಮ್ಮನ್ನು ಅಧಿಕಾರಕ್ಕೆ ತಂದಿದ್ದೀವಿ. ನೀವು ಒಂದು ಕುಟುಂಬಕ್ಕೆ ಸಹಕಾರ ನೀಡೋದಾದರೆ ನಾವು ನಿಮ್ಮ ವಿರುದ್ಧ ನಾವು ಮಾತಾಡಬೇಕಾಗ್ತದೆ. ಮಾನ್ಯ ಶಾಸಕರೇ, ನಿಮಗೆ ಕೈ ಮುಗಿದು ನಾವು ನಿಜವಾದ ಆದಿವಾಸಿಗಳು ಎರಡೂ ತಾಲೂಕಿನ ಶಾಸಕರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನೀವು ಸುಳ್ಳು ಸರ್ಟಿಫಿಕೇಟ್ ಯಾರು ಮಾಡ್ಕೊಂಡಿದ್ದಾರೆ ಈ ರಾಜರಾವ್ ಕುಟುಂಬದವರು, ಅವರ ವಿರುದ್ಧ ನೀವು ಇವತ್ತು ಧ್ವನಿ ಎತ್ತಿ ಅವರ ಜಾತಿ ಸರ್ಟಿಫಿಕೇಟ್ನ ವಜಾಗೊಳಿಸಬೇಕು. ನಾವು ನಿಜವಾದ ಜೇನು ಕುರುಬ ಬೆಟ್ಟ ಕುರುಬರು ಇವತ್ತು ಕಮ್ಮಿ ಒಂದು ಇನ್ನೂರು ಜನ ಮಾತ್ರ ಸೇರ್ಲಿಕ್ಕಾಗಿರೋದು. ನಾವು ವಿರಾಜಪೇಟೆ ತಾಲೂಕಿನಲ್ಲೂ ಮಾಡ್ತೀವಿ, ಪೊನ್ನಂಪೇಟೆ ತಾಲೂಕಿನಲ್ಲೂ ಮುಂದಿನ ದಿವಸ ಮಾಡಲಿಕ್ಕಾಗ್ತದೆ. ಅದೇ ರೀತಿ ಸ್ವಾರಪೇಟೆ ತಾಲೂಕಿನಲ್ಲೂ ಮಾಡ್ತೀವಿ ಮತ್ತು ಕುಶಾಲ ತಾಲೂಕಿನಲ್ಲಿ ಕೂಡ ಮುಂದಿನ ದಿನದಲ್ಲಿ ಮಾಡ್ತೀವಿ. ಇದರ ವಿರುದ್ಧ ಇದೇ ತಿಂಗಳು ಹದಿನೇಳನೇ ತಾರೀಕಿಗೆ ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ಹೊಸಪೇಟೆ ಸಮುದಾಯದಲ್ಲಿ ಕೂಡ ನಿಜವಾದ ಜೇನು ಕುರುಬ ಜನಾಂಗದವರು ಇವರ ವಿರುದ್ಧ ಧ್ವನಿ ಎತ್ತುತ್ತಿದ್ದೀವಿ. ಅದಕ್ಕೆಲ್ಲ ಸಹಕಾರ ನೀಡಬೇಕು ಅಂತೇಳಿ ಮಾಧ್ಯಮದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಕೂಡ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ನಮ್ಮ ಜನಾಂಗದವರು ಅಂತ ಇವತ್ತೆಲ್ಲ ಕಡೆ ಹೇಳಿಕೊಳ್ತೀರಿ. ನಮ್ಮ ಜನರಿಗೆ ಅನ್ಯಾಯ ಆಗ್ತಿರೋದು ನಿಮಗೆ ಇನ್ನೂ ಕಿವಿಗೆ ಕೇಳೋದಿಲ್ಲ ಅಂತ ಹೇಳಿದ್ರೆ ನೀವು ಒಂದು ವರ್ಗಕ್ಕೆ ಮುಖ್ಯಮಂತ್ರಿ ಆಗಬಾರ್ದು. ಈ ಅನ್ಯಾಯವನ್ನು ತಡೆಗಟ್ಟಲಿಕ್ಕೆ ನಮಗೆ ನೀವು ಸಹಕಾರ ನೀಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಕಳಕಳಿಯ.
ಸರ್ಕಾರದ ಸೌಲಭ್ಯಗಳನ್ನು ದುರುಪಯೋಗ ಪಡಿಸಿಕೊಂಡಿರುವವರ ವಿರುದ್ಧ ಜಿಲ್ಲಾಧಿಕಾರಿಗಳು ಮುಂದಿನ ಹತ್ತು ದಿನದೊಳಗಾಗಿ ಕ್ರಮ ಕೈಗೊಳ್ಳದಿದ್ದಲ್ಲಿ ಜಿಲ್ಲಾಡಳಿತ ಭವನದ ಎದುರು ಆಮರಣಾಂತ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಹಾಗೂ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಸಿದ್ದಾರೆ.